ಚರಣಪಾದ ಕಮಲಾರವಿಂದು ಗಡ್ಡಬೂರೊಂದು ಮಲ್ರಾಯ ಬಂಟ ದೇವರಿಗಳ ಸಾಷ್ಟಾಂಗ ಅಡ್ಡಬೂರೊಂದು ವಿಶೇಷರು ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ. ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಮಂಜುನಾಡಿದ ಪ್ರಥಮ ವಾರ್ಷಿಕ ಭಾರಿ ಶೋಕದ ಭಾರಿ ಪೊರ್ಲುದ ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕ್ಲ ಲೆಕ್ಕ. ಜಾತಿ ಮತ ಭೇದಜ್ಜಂದೆ ಶ್ರೀಮಂತ ಬಡತನ ಅಂತರೆಜ್ಜಂದೆ ನಮ್ಮ ಮಾತ ಯಕ್ಷ ನಾಟ್ಯಾಲಯದ ಅಭಿಮಾನಿಲ ಭಕ್ತವೃಂದ ಬಂದು ವಿಶೇಷವಾದ ಲೆತ್ತಿದಿನಿ ವೇದಿಕೆಗೆ ಭಾರಿ ಮಲ್ಲ ಒಂಜಿ ಭಾರಿ ಮಲ್ಲ ದೇವಸ್ಥಾನದ ಬ್ರಹ್ಮ ಕೆಲಸ ಮಂತದ ದೇವಸ್ಥಾನ ಕಟ್ಟದು ಬ್ರಹ್ಮ ಕೆಲಸ ಮಂತದ ನೂರ ನೂದಪ್ಪೆ ಜೋಕ್ಲೆನ ಬಾಯಿಡ್ ಎಡ್ಡಪ್ಪುಕೆ ನಂಚಿನ ಈ ಸಂದರ್ಭಡು ಪರಮ ಪೂಜ್ಯ ಶ್ರೀ ಶ್ರೀ ವಿಶ್ ವಿಶ್ವ ಪ್ರಸನ್ನ ಸ್ವ ತೀರ್ಥ ಸ್ವಾಮೀಜಿ ಅಯೋಧ್ಯೆಡ್ ಶ್ರೀರಾಮ ಮಂದಿರ ಅವಡು ಒಂದು ಬಂಡದು ಲಕ್ಷಾಂತರ ಕೋಟ್ಯಾಂತರ ಜನಕುಲೆನ ಆ ಹೋರಾಟ ಅಂತಿಮ ಅಂತೊಗು ಹೆತ್ತನಗ ಆ ಅಯೋಧ್ಯೆ ರಾಮ ರಾಮದೇವರನ್ನೇ ಅವಳು ಪ್ರತಿಷ್ಠೆ ಮನ್ಪುನಂಚಿನ ಭಾಗ್ಯ ಇತ್ತನಂಚಿನ ಆ ಸ್ವಾಮೀಜಿಲೆ ನಮ್ಮ ಈ ಮಂಜುನಾಡಿದ ಈ ವೇದಿಕೆಗೆ ವೈದ್ಯರು ಪಂಡಂದಾಂಡ ನೆಡ್ದು ಮಲ್ಲ ಪುಣ್ಯ ನೆಡ್ದು ಮಲ್ಲ ಯೋಗ ನೆಡ್ದು ಮಲ್ಲ ಭಾಗ್ಯ ಬೇತೆ ದಾಲ ಇಜ್ಜಿಂದ ಲೆಕ್ಕಾಚಾರ. ಒಂಜಿ ವೇಳೆ ಪೇಜಾವರ ಮಠಾಧೀಶರು ಬೇತೆ ಒಡನ್ಲ ಬರ್ಪೇರು ಪಂಡಂದಾಂಡ ಏತಾ ದಿನೋಡು ದುಂಬೆ ಕಾಪುನಂಚಿನ ಪರಿಸ್ಥಿತಿ. ಆನ ನಮ್ಮ ಈ ಗ್ರ ಈ ಈ ಮಣ್ಣಿಗೆ ವಿಷ್ಣುಮೂರ್ತಿ ದೇವರನ ಸಾನ್ನಿಧ್ಯದ ಎದುರು ಆರ ಬತ್ತದ ಆಸೀನರಾದ ನಂಕೊಂಜ ಆಶೀರ್ವಾದ ಮಲ್ಪೇರು ಪಣ್ಣನಾಂಡ ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಇಂದು ಉತ್ತುಂಗ ಸ್ಥಿತಿಗೆ ಏರುಣು ಪನ್ಪುನ ಒಂಜಿ ವಿಶೇಷ ಲಕ್ಷಣ ದೇವರನೆದುರು. ಆ ವೇದಿಕೆಡೆ ಇನಿ ಭಾರಿ ಶೋಗುರುದಿಂಜಿ ದೀಪ ಪ್ರಜ್ವಲನೆ ಮಂತೇರು. ಆ ದೀಪ ಪ್ರಜ್ವಲನೆ ಮಂತಿನಾರು ಅಂಚಿಂಚಿನಾರತ್ತು ಆರು ನಂಗೆ ನಿತ್ಯ ನಿರಂತರವಾದ ದೇವರಿಗೆ ಪೂಜೆ ಮಂತದ ಪ್ರಾರ್ಥನೆ ಮಂತದ ಮಾತೆರೆಗ್ಲ ಎಡ್ಡ ಎಡ್ಡ ಒಡೆ ಪನ್ಪುನ ವಿಶಾಲವಾಯನ ಮನಸ್ಸಿತ್ತು ನಂಚಿನ ನಮ್ಮ ಸುಬ್ರಹ್ಮಣ್ಯ ಭಟ್ರನೆಲ್ಲ ಕಾರಗಡ್ಡ ಬೂರೊಂದು ಇತ್ತೆ ನಂಗೆ ಆಶೀರ್ವಾದ ಮಂತಿನಂಚಿನ ಶ್ರೀನಿವಾಸ್ ಬಲ್ಲಾಳ್ರು ಅರೆ ಕಾರಗಲ ಅಡ್ಡ ಅಡ್ಡ ಬೂರೊಂದು. ಇತ್ತೆ ವೇದಿಕೆಡೆ ಆಸೀನರ ಗಣೇಶ್ ಭಟ್ರು ವಿಶಾಲವಾಯನ ಮನಸ್ಸು ಮಾತೆರ್ಲ ಒಂಜಾದು ಒಟ್ಟಾದಿಪ್ಪೊಡು ಮಾತೆರ್ಲ ದೇವೇರ್ನ ಆಶೀರ್ವಾದರು ನೆಮ್ಮದಿರಿಪ್ಪೊಡು. ಈ ಭರತ ಕಂಡೊಡು ಬೇತೆ ಬೇತೆ ಜಾತಿ ಮತ ಧರ್ಮ ಅಹ ನೆತ್ತ ನಟ್ ನಡುಟ್ಲ ಜಾತಿ ಮತ ಭೇದಜ್ಜಂದೆ ಮಾತೆರ್ಲ ಒಟ್ಟಾದ ಒಂಜಾದ ದೇವರ ಆಶೀರ್ವಾದರು ಸುಕೊಟಿಪ್ಪೊಡು ಪನ್ಪುನ ನಿರಂತರವಾದ ದೇವರೆದುರು ಪ್ರಾರ್ಥನೆ ಮನ್ಪುನ ಗಣೇಶ್ ಭಟ್ರು ನಮ್ಮೊಟ್ಟಿಗೆ ಉಳ್ಳೇರು ಪಂಡಂದ ಅವಲ ವಿಶೇಷವಾಯಿನ ಎಂದು. ಎನ್ನ ಮಾಸ್ಟರ್ ಎನ್ನ ಗುರುಕುಲು ನಮ್ಮ ಉಲ್ಲಾಲ ಬಂಟರ ಸಂಘದ ಅಧ್ಯಕ್ಷರು ನಿತ್ಯ ನಿರಂತರವಾದ ಕಾಂಡೆ ಕಾರ್ಗೆ ಗೆಜ್ಜೆ ಕಟ್ಟದ ಎಂಚ ಬರ ಕಾಂಡೆಡ್ದು ಕತ್ತಲೆ ಮುಟ್ಟ ಸಮಾಜರು ಸಮಾಜ ಸೇವೆ ಮಂತೊಂದಿಪ್ಪುನಂಚಿನ ರವೀಂದ್ರ ಮಾಸ್ಟರ್ನ ಕಾರ್ಯಗಳ ಅಡ್ಡ ಬೋರೊಂದು. ನಮ್ಮ ಮಂಜುನಾಡಿದ ಮಲ್ರಾಯ ಬಂಟ ದೇವ ದೇವರನ್ನ ಕೈಪತ್ತನ ಆಯ್ತಾ ಆಡಳಿತ ತೂಪುನಂಚಿನ ಆಲ್ವೆರನ ಕಾರ್ಯಗಳ ಅಡ್ಡ ಬೋರೊಂದು. ಶೋಭಾ ಪೂಂಜೆರೆ ವೇದಿಕೆರೆ ಕುಲ್ಲುದೇರು. ನಿಜವಾದ ಇನಿ ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಆವೋಡು ನಾಂಡ ಮಲ್ಲ ಪೂಂಜೆರ್ನ ಆಶೀರ್ವಾದ ಆರೇನು ಓಲು ಓಲು ಕಾರ್ಯಕ್ರಮ ಮನ್ಪುಂದಾಂಡಲ ಅಶ್ವತ್ಥಾರನ ಟೀಮ್ ಆರೇನು ನೆನೆತದು ಆರೆಗೆ ವಿಶೇಷವಾದ ಗೌರವ ಕೊಡ್ತು ಆ ಒಂಜಿ ಕಾರ್ಯಕ್ರಮ ಮನ್ಪುಣಿ ಪಂಡಂದಾಂಡ ಇನಿ ಶೋಭಾ ಪೂಂಜೇರಿ ವೇದಿಕೆರೆ ಕುಲ್ಲುದೇರ್ನಾಂಡ ಐಕೆ ವಿಶೇಷವಾದ ಶಕ್ತಿ ಉಂಡು. ಪ್ರಾಯಡು ಎಲ್ಲಿ ಆದಿಪ್ಪೇರು ಅಖಂಡವಾಯಿನ ಪ್ರತಿಭೆ ಇತ್ತು ನಂಚಿನ, ವಿಶಾಲವಾಯಿನ ಹೃದಯ ಇತ್ತು ನಂಚಿನ, ನಿತ್ಯ ನಿರಂತರವಾದ ಜೋಗ್ಲೆಗೆ ಸಂಸ್ಕಾರ ಕೊರೊಂದು ಆ ಯಕ್ಷ ನಾಟ್ಯಾಲಯ ಪಂಡದೆ ಪಾಂಚಜನ್ಯನು ಕಟ್ಟದೆ ಈತ ಶೋಕಡು ಈತ ಪೊರ್ಲುಡು ಅವಲು ಅವಲು ಪೋದು ತನಗೆ ಎಂಚಿನ ಬಂಗ ಇತ್ತು ನಾನಲ್ಲ ಎಂಚಿನ ಕಷ್ಟ ಇತ್ತು ನನ್ನ ಬಾಕಿ ದಕ್ಲೆಗೆ ತೆರಿಪ ಒಂದೆ ಆ ಬೇಣೆಯನ್ನು ಪೂರ ತಾನ ತಾನೇ ತಿನ್ನೊಂದು ಆ ಜೋಕ್ಲಿನ ಭವಿಷ್ಯದ ಬಗ್ಗೆ ನಿತ್ಯ ನಿರಂತರವಾದ ಚಿಂತೆ ಮನ್ಪುನಂಚಿನ ಎಲ್ಲೇ ಜವನೆ ಭವಿಷ್ಯ ಭಾರೀ ಮಲ್ಲ ಜನ ಆಪುನಂಚಿನ ಕೇವಲ ಮಂಜುನಾಡಿಗೆ ಮಾತ್ರ ಸೀಮಿತ ಒಂದೇ ರಾಜ್ಯ ರಾಷ್ಟ್ರ ಮಟ್ಟದ ಗುರು ಆ ದೇವರನ ಆಶೀರ್ವಾದರು ಇನಿ ಬೈದಿನಂಚಿನ ಸ್ವಾಮೀಜಿನ ಆಶೀರ್ವಾದಡು ಅರೆಗೆ ಪಾಡಿನ ಮಾಲೆ ಪಿರ ಈ ಜವನಿಗೆ ಈ ಗುರುಕು ವಾಡುನಾಂಡ ಅವು ವಿಶೇಷವಾಯಿನ ಒಂಜಿ ಶಕ್ತಿಯ ತಂದೆ ಬೇತೆ ದಾಲಜ್ಜಿ ಭವಿಷ್ಯಣ್ಣನ್ನ ದುಂಬು ಬೋಲೆ ನಿಕ್ಲ ಪಿರೌಡು ಎಂಕಲು ಉಲ್ಲಾಪನ ಲೆಕ್ಕಾಚಾರಡು ಪಾಂಚಜನ್ಯ ಯಕ್ಷ ನಾಟ್ಯಾಲಯ ಕಟ್ಟುನದಲ ಸುಲಭದ ಸಂಗತಿ ಅತ್ತು ಪತ್ತಪ್ಪೆ ಜೋಕ್ಲನ್ನು ಒಟ್ಟಾದ ಸೇರಿಸದು ನೂರಾರು ಜೋಕ್ಲಿಗೆ ವಿದ್ಯಾದಾನ ಮನ್ಪುನಂಜಿನ ವಿಶೇಷವಾದ ಆ ಶಕ್ತಿ ಪರಮಾತ್ಮ ಎರೆ ಕೊಡ್ತೇರೆ ಈರೆ ಐನೆ ದುಂಬು ಪೋಲೆ ಪಣ್ಣೊಂದು ಯಾನು ದಿಂಜ ಪಾತೇರು ಪೋಪುಜಿ ಎನ್ನ ಮಾಸ್ಟರ್ ಪಾತೇರು ಯಾನು ಈತೆ ಪನ್ಪುನಿ ನಮ್ಮರ್ದು ಎಂಚಿನ ಸಹಕಾರ ಮನ್ಪೇರಾಪುಂಡು ದೇವೇರ್ನ ಒಂಜಿ ಆಶೀರ್ವಾದ ಇಜ್ಜಂದೆ ಮುಳ್ಳು ಕಡ್ಡಿಲ ಆಡೂಜಿ ಪಂಡದು ಹಿರಿಯಕ್ಲು ಪಂಡೊಂದುಳ್ಳೇರು. ಆ ಮುಳ್ಳು ಕಡ್ಡಿ ಆಡೂಜಿ ಪಂಡೊಂದಂಡ ದೇವೇರ್ನ ಆಶೀರ್ವಾದ ಎತ್ತಿನ ಮಾತ್ರ ಆಡುನೇಂದು ಅಂಚ ನಮ್ಮ ಮಾತೆರ್ಲ ನಮಾರ್ದ ಆಪಿನಂಚ ನಮಾರ್ದ ಆಪಿನಂಚನ ಈ ಪಾಂಚಜನ್ಯ ಯಕ್ಷ ನಾಟ್ಯಾಲಯಕ್ಕೆ ಸಹಕಾರ ಮಂತದು ಐನ ಉತ್ತುಂಗ ಸ್ಥಿತಿಗೆ ಹೇರಿದು. ಈ ನಾಟ್ಯಾಲಯದ ಸಾವಿರ ಸಾವಿರ ಜನಕುಲು ಯಕ್ಷರಂಗದ ನೆಕ್ ಪ್ರವೇಶ ಆದ ಐಟ್ ಅಕ್ಲ ಪುದರ್ದೆತ್ತದು ಅಕ್ಲರ್ ಜೀವನ ಐಟ್ ಪೋಪುನಂಚಿನ ನೂರಾರು ವ್ಯವಸ್ಥೆಲ ಆಪುನಂಚಿನ ಆವಡೆ ಪಣ್ಣೊಂದು ನಿಕ್ಲಿ ಕಣಕಟ್ಟಿನಂಚಿನ ಕಣ ಯಾನ್ ತುಯ್ಯ ಯಾನ್ ಕೆಲವು ಕಾರ್ಯಕ್ರಮಕ್ಕೆ ಅಶ್ವತ್ಥನ ಕಾರ್ಯಕ್ರಮ ಪೋಯ ಕೆಲವು ಜೋಕ್ಲಿನ ವಿಭಿನ್ನವಾಯಿನ ಆ ಪ್ರತಿಭೆಲೇನ ಆ ವೇದಿಕೆಡೆ ಅನಾವರಣ ಮನ್ಪುನಾಗ ನಿಜವಾದ ಏರೆಗೆಲ್ಲ ಖುಷಿ ಅವಡು. ಒಂಜಿ ರಡ್ಡು ತಿಂಗೊಳ್ದ ರಡ್ಡು ತಿಂಗೊಳ್ಡು ದುಂಬು ಒಂಜಿ ದಿನ ಬಯ್ಯನಾಗ ಅಶ್ವತ್ಥ ಹೆಂಗೆ ಫೋನ್ ಮನ್ಪೇರು, ಸಂತೋಷಣ್ಣ ಎಂಗ್ಲ ಜೋಕ್ಲೆಡ ಬಾರಿ ಎಡ್ಡ ಪ್ರತಿಭೆ ಉಂಡು, ಈರಿ ಇಪ್ಪುನಂಚಿನ ಆ ಮಜಿ ಮಹಮ್ಮಾಯಿ ದೇವಸ್ಥಾನ ಬೋಲಿಯಾರಡಿ ಎಂಕ್ಲೆ ಒಂಜಿ ಅವಕಾಶ ಮಂತ್ ಕೊರ್ಲೆ, ಎಂಕ್ಲೆ ಒಂಜಿ ಎಲ್ಲ ಜೋಕ್ಲೆನ್ ಸೇರ್ಸದು ಒಂಜಿ ಆಟ ಗೊಬ್ಬುವ ಅಂದ್. ಏನ ಅಂಚಿಂಚಿ ದಾಲೆ ಏಡಲ್ಕೆ ಅಂಜಿ ಯಾ ಪಂಡ ಈರು ಏಪ ದಿನ ಪನ್ಲೆ ಈರೆ ಒಂಜಿ ಪೈಸೆ ಖರ್ಚು ಮನ್ಪುನಂಚಿನ ಅವಕ ಅವಶ್ಯಕತೆ ಇಜ್ಜಿ. ಈರ್ನ ತಂಡ ಇಡೀ ಬರಡೆ ಈರೆಗ್ ವಾ ರೀತಿದ ಸ್ಟೇಜ್ ಬೋರ್ಡು, ವಾ ರೀತಿದ ಆ ಮೈಕದ ವ್ಯವಸ್ಥೆ ಬೋರ್ಡು, ನಿಕ್ಲೆನ ಏತು ಜನ ಬರ್ಪೆರಂದು ಯಾನ್ಲ ಭಟ್ರಲ ಒಟ್ಟು ಕೂಡ್ದಾರೆ ಪಣ್ಣಗ ಆಶ್ಚರ್ಯ ಅಂಡ್ ಬತ್ತೇರೆ. ಆರ್ನ ಆಟಗು ಸಾ ಕಡಿಮೆ ಕಡಿಮೆ ಐನೂದೆಡ್ದು ಏಳ್ನೂದು ಎಣ್ಮನೂದು ಜವನಿಯರ ಆಟ ತೂದು ಅಲ್ತ ಊರ್ದಕ್ಲ ಆಟ ತೂದು ಅತ್ಯಂತ ಶ್ಲಾಘನೆ ಮಂತದೆ. ಪೋನಗ ಭಟ್ರು ಬನ್ಪೇರು ಎಂಕಕ್ಲೇನು ಖಾಲಿ ಕೈಟ್ ಕಡಪುರ ಮನಸ್ಸು ಬತ್ತಿಜಿ ಬ ಆಯ್ತು ಪ್ರತಿಭೆಲುಲ್ಲ ಆ ಪ್ರತಿಭೆಲೆನ್ ಆರು ಕೊಂಡತ್ತದು ಆ ಪ್ರತಿಭೆನ ಅನಾವರಣ ಮನ್ಪುನ ವೇದಿಕೆಡು ಅರ್ನ ಮೋನೆ ತೂನಗ ನಮ್ಮ ನಾನಾತ ಅರೆಗೆ ಸಹಕಾರ ಕೊರಡೊಂದು ಮಜಿ ಮಹಮ್ಮಾಯಿದ ನಿತ್ಯ ನಿರಂತರವಾದ ಪೂಜೆ ಮನ್ಪುನ ಭಟ್ರು ಪನ್ಪೇರು. ಯಾನ್ ಈತೆ ಪ್ರಾರ್ಥನೆ ಮನ್ಪುನಿ ಪೋಯಿನಾಲು ಪೂರ ಇರೆಗೆ ಅಂಚಿನ ಆಶೀರ್ವಾದ ತಿಕ್ಕಡೆ. ಮನುಷ್ಯಗೆ ಕಷ್ಟ ಬರ್ಪುಂಡು, ಕಷ್ಟ ಬತ್ತನಾಡ ಆ ಕಷ್ಟ ಕೇವಲ ಉಗುರ್ದ ಬರಿಟಿತ್ತನ ಕುರೆತಾತ್ ಬಂದದ್ದು ನಮ್ಮ ಎನ್ನುಡಿಗೆ. ನಂಗೆ ಕಷ್ಟ ಬತ್ತರಿಂದ ಮಂಡೆ ಬೆಚ್ಚ ಮನ್ಪೆರೆ ಬಲ್ಲಿ ದೇವೇರಿ ಪರೀಕ್ಷೆ ಮನ್ಪುನಿ ಅಂಚೆ ಅದು ಯಾನೆ ಇರೆ ನಿಕ್ಲಿನ ಒಟ್ಟಿಗೆಲ್ಲ ನಿಕ್ಲ ಟೀಮ್ದ ಒಟ್ಟಿಗೆಲ್ಲ ನಮ್ಮರ್ದು ಎಂಚಿನ ಸಹಕಾರ ಮಂತೊಂದು ನಾನಾತ್ ಎಡ್ಡೆಡ್ಡೆ ಪ್ರತಿಭೆలను ವೇದಿಕೆ ಕೊಂಡರ್ಪುಣಂಚಿನ ಬೇಲೆ ಮನ್ಪುಲೆ. ನಮ್ಮ ವಿಷ್ಣುಮೂರ್ತಿ ದೇವರನ ಆಶೀರ್ವಾದ ಉಂಡು. ಇನ್ನೀತ ವರ್ಷದ ಕಾರ್ಯಕ್ರಮ ಬಾರಿ ದಿನೊಡಿಂಚ ಪೋಡಿಯೊಂದುಲ್ಲಾರು ಬರ್ಸ ಬರು ಅವು ಬರು ವರುಣನ ಆಶೀರ್ವಾದಲ ಇರೆಗುಂಡು. ಇನಿ ಈತ್ ಶೋಕದ ವೇದಿಕೆ ಮಂತದಾರಿ ಕಾಣಿನೆ ಈತ್ ಪೊರ್ತರು ಈತ್ ಮಲ್ಲ ಸಭೆ ಬೈದಿಂಡು ದೀಪ ಭಾರೀ ಶೋಕರು ಪ್ರಜ್ವಲನೆ ಅಂಡು ಮಾತಲ ವ್ಯವಸ್ಥಿತ ರೀತಿಯಲ್ಲಿ ನಡಪಡೆ ಪಂಡದ ದೇವೇರಡ ಪ್ರಾರ್ಥನೆ ಮಂತೊಂದು ಪಾತೇರೆರ ಅವಕಾಶ ಮಂತು ಕೊರ್ತು ನಂಚಿನ ನಿಕ್ಲೆ ಪೂರೇರೆಗಳ ಎನ್ನ ಉಡಲ್ ದಿಂಜಿನ ಸೊಲ್ಮೇಲಿನ ಸಂದಾದು ಎನ್ನ ಪಾತೆರ ಉಂತವೆ. ಜೈ ಹಿಂದ್, ಜೈ ಕರ್ನಾಟಕ.